Hello aspirants, welcome back to India for I A S. ಕನ್ನಡದಲ್ಲಿ CurrentAffairs ಅನ್ನ ಪ್ರಸ್ತುತಿಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯ. ಸೊ ಈ ವಿಡಿಯೋದಲ್ಲಿ ನಾವು ಹಣಕಾಸು ಕ್ರಿಯಾ ಕಾರ್ಯಪಡೆಗೆ ಸಂಬಂಧಪಟ್ಟಂತೆ, ಅಂದ್ರೆ ಎಫ್ ಎ ಟಿ ಎಫ್ ಅಂತ ನಾವೇನ್ ಕರಿತೀವಿ, ಈ ಒಂದು ಹಣಕಾಸು ಕ್ರಿಯಾ ಕಾರ್ಯಪಡೆಗೆ ಸಂಬಂಧಪಟ್ಟಂತ ಮಾಹಿತಿಯನ್ನು ನಾವು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಕಾಂಟೆಕ್ಸ್ಟ್ ಏನು ಅಂತ ನೋಡಿದಾಗ, ಅಥವಾ ಏನಕ್ಕೆ ಸುದ್ದಿನಲ್ಲಿತ್ತು ಅಂತ ನೋಡ್ತಾ ಹೋದಾಗ, ಇತ್ತೀಚೆಗೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಆದಂತಹ ಭಯೋತ್ಪಾದಕ ದಾಳಿಗೆ ಬಾಹ್ಯ ಶಕ್ತಿಗಳಿಂದ ಹಣಕಾಸನ್ನ ಒದಗಿಸಲಾಗಿದೆ, ಹಣಕಾಸನ್ನ ಅಥವಾ ನಿಧಿಯನ್ನ ನೀಡಲಾಗಿದೆ ಅಂತ ಎಫ್ ಎ ಟಿ ಎಫ್ ಅವರು, ಒಂದು ಫಿನಾನ್ಷಿಯಲ್ ಆಕ್ಷನ್ ಟಾಸ್ಕ್ ಫೋರ್ಸ್ ಅಂತ ನಾವೇನ್ ಕರಿತೀವಿ, ಸೊ ಅವರು ಈ ಒಂದು ವರದಿಯನ್ನ ಅಥವಾ ಈ ಒಂದು ಹೇಳಿಕೆಯನ್ನ, ಅದ್ರ ದೃಷ್ಟಿಯಿಂದಾಗಿ ನಮ್ಗೆ ಈ ಎಫ್ ಎ ಟಿ ಎಫ್ ಅಥವಾ ಹಣಕಾಸು ಕ್ರಿಯಾ ಕಾರ್ಯಪಡೆಯವರು ಸುದ್ದಿನಲ್ಲಿದ್ದದನ್ನ ನಾವು ನೋಡ್ತಾ ಬಂದಿದೀವಿ. ಸೊ ಈ ಹಣಕಾಸು ಕ್ರಿಯಾ ಕಾರ್ಯಪಡೆಯ ಬಗ್ಗೆ ನೋಡೋದಾದ್ರೆ, ಇದೊಂದು ಫಿನಾನ್ಷಿಯಲ್ ಆಕ್ಷನ್ ಟಾಸ್ಕ್ ಫೋರ್ಸ್ ಅಂತ ಕರಿತೀವಿ. ಇದೊಂದು ಜಾಗತಿಕವಾದಂತಹ ಅಂತರ್ ಸರ್ಕಾರಿ ಸಂಸ್ಥೆಯಾಗಿದ್ದು, ಇದು ಅಂತಾರಾಷ್ಟ್ರೀಯ ಮಾನದಂಡಗಳನ್ನ ನಿಗದಿಪಡಿಸುವಂತಹ ಮತ್ತು ಹಣ ವರ್ಗಾವಣೆ ಮತ್ತು ಭಯೋತ್ಪಾದಕ ಹಣಕಾಸು ನಿಗ್ರಹಕ್ಕೆ ಒಂದು ನೀತಿಗಳನ್ನ ಉತ್ತೇಜಿಸುವಂತಹ ಕೆಲಸವನ್ನ ಈ ಎಫ್ ಎ ಟಿ ಎಫ್ ಅವರು ಮಾಡ್ತಾ ಬರ್ತಾರೆ. ಅಂದ್ರೆ ಇದನ್ನು ಶುರು ಆಗಿದ್ ಯಾವಾಗ ಅಂತ ನೋಡ್ತಾ ಬಂದಾಗ, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಪ್ಯಾರಿಸ್ ನಲ್ಲಿ ನಡೆದಂತಹ ಜಿ ಸೆವೆನ್ ಶೃಂಗಸಭೆಯಲ್ಲಿ ಒಂದು ಲೈಕ್ ತೀರ್ಮಾನವನ್ನು ತೆಗೆದುಕೊಳ್ಳುವುದ್ರ ಮೂಲಕ ಈ ಒಂದು ಹಣಕಾಸು ಕ್ರಿಯಾ ಕಾರ್ಯಪಡೆಯನ್ನ ಸ್ಥಾಪನೆ ಮಾಡಲಾಗತ್ತೆ. ಸೊ ಪ್ರಸ್ತುತ ಅರೌಂಡ್ ತರ್ಟಿ ನೈನ್ ಮೆಂಬರ್ಸ್, ಮೂವತ್ತೊಂಬತ್ತು ಸದಸ್ಯರನ್ನ ಹೊಂದಿದ್ದು, ಇದರಲ್ಲಿ ಎರಡು ಪ್ರಾದೇಶಿಕ ಸಂಸ್ಥೆಗಳು ಕೂಡ ಸೇರಲಾಗಿದೆ. ಅವು ಯಾವ್ಯಾವ ಅಂತ ನೋಡ್ತಾ ಬಂದಾಗ, European Union and Gulf Cooperation Commission ಅಂತ ನಾವೇನ್ ಕರಿತೀವಿ, ಅವೆರಡೂ ಕೂಡ ಇವಕ್ಕೆ ಲೈಕ್ ಸದಸ್ಯ ರಾಷ್ಟ್ರಗಳಾಗಿದ್ದಾವೆ. ಸೊ ಇದೊಂದು ಲೈಕ್ ಅಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಣಕಾಸಿನ ಒಂದು ಅಕ್ರಮ ವರ್ಗಾವಣೆಯನ್ನು ತಡೆಗಟ್ಟುವಂತಹ, ಅದ್ರ ಜೊತೆಗೆ ಟೆರರಿಸಂಗೆ ಅಥವಾ ಲೈಕ್ ಲೈಕ್ ಅದರ್ ಏನು ಲೈಕ್ ಆಕ್ಟಿವಿಟೀಸ್ಗೆ ಹಣವನ್ನ ಫಂಡ್ ಮಾಡೋದನ್ನ ನಿಲ್ಸೋದಕ್ಕೋಸ್ಕರ ಇರುವಂತಹ ಒಂದು ಹ್ಮ್ ಏನು ಲೈಕ್ ಸಂಸ್ಥೆ, ಅಂತರ್ ಸರ್ಕಾರಿ ಅಥವಾ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಅಂತರ್ ಸಂಸ್ಥೆ ಆಗಿರುತ್ತೆ ಅನ್ನೋದನ್ನ ನೀವು ತಿಳ್ಕೊಬೇಕಾಗಿರುತ್ತೆ. ಈ ಹಣಕಾಸು ಕ್ರಿಯಾಪಡೆನಲ್ಲಿ ಅಥವಾ ಈ ಒಂದು financial task financial action task force ನಲ್ಲಿ ಇಂಡಿಯಾ ಕೂಡ ಮೆಂಬರ್ ಕಂಟ್ರಿ ಆಗಿದೆ. ಮೊದಲಿಗೆ ಎರಡ್ ಸಾವಿರದ ಆರರಲ್ಲಿ ಭಾರತ ಇದಕ್ಕೆ ಅಬ್ಸರ್ವರ್ ಕಂಟ್ರಿ ಆಗಿ ಅಥವಾ ಏನು ವೀಕ್ಷಕ ಒಂದು ರಾಷ್ಟ್ರವಾಗಿ ಸೇರ್ಕೊಳ್ಳಲಾಗುತ್ತೆ. ಕೊನೆಗೆ ಜೂನ್ ಇಪ್ಪತ್ತೈದು ಎರಡ್ ಸಾವಿರದ ಹತ್ತರಂದು ಭಾರತ ಈ ಎಫ್ ಎ ಟಿ ಎಫ್ ನ ಮೂವತ್ನಾಲ್ಕನೇ ಸದಸ್ಯ ರಾಷ್ಟ್ರವಾಗಿ ಏನು ಸೇರ್ಕೊಳ್ತಾ ಬರುತ್ತೆ. ಸೊ ಇದು ನಿಮ್ಗೆ ಮುಖ್ಯವಾಗಿ ಗೊತ್ತಿರ್ಬೇಕು. ಪ್ರಮುಖ ವೀಕ್ಷಕ ಅಥವಾ ಪ್ರಮುಖ ಅಬ್ಸರ್ವರ್ ಕಂಟ್ರೀಸ್ ಯಾವ್ಯಾವು ಅಥವಾ ಮೆಂಬರ್ಸ್ ಯಾರ್ಯಾರು ಅಂತ ಬಂದಾಗ, ಇಂಡೋನೇಷ್ಯಾ, ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್, ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಅಂದ್ರೆ I M F, Interpol, like like ವಿಶ್ವ ಬ್ಯಾಂಕು, ವಿಶ್ವ ಕಸ್ಟಮ್ ಸಂಸ್ಥೆ, ಇವೆಲ್ಲವೂ ಕೂಡ ಈ ಒಂದು ಎಫ್ ಎ ಟಿ ಎಫ್ ನ ಫಿನಾನ್ಷಿಯಲ್ ಆಕ್ಷನ್ ಟಾಸ್ಕ್ ಫೋರ್ಸ್ ನ ಅಬ್ಸರ್ವರ್ಸ್ ಮೆಂಬರ್ಸ್ ಆಗಿರ್ತಾರೆ ಅನ್ನೋದನ್ನ ನೀವು ತಿಳ್ಕೋಬೇಕು ಆಗಿರ್ತಾರೆ ಅನ್ನೋದು ನೋಡ್ತಾ ಬರ್ಬೋದು. ಅಷ್ಟು ನೋಡೋದಾದ್ರೆ usually F A T F ನ ಲೈಕ್ ಫಂಕ್ಷನ್ಸ್ ಏನೇನು ಅಂತ ನೋಡ್ತಾ ಬಂದಾಗ, ಅಕ್ರಮ ಚಟುವಟಿಕೆಗಳನ್ನ ಗುರಿಯಾಗಿಸ್ಕೊಳ್ಳುವಂಥದ್ದು, ಅಂದ್ರೆ ಲೈಕ್ ಫಿನಾನ್ಷಿಯಲ್ ಹಣಕಾಸಿಗೆ ಸಂಬಂಧಪಟ್ಟಂತಹ ಅಕ್ರಮ ಚಟುವಟಿಕೆಗಳನ್ನ ಲೈಕ್ ಟಾರ್ಗೆಟ್ ಮಾಡುವಂಥದ್ದು. ಅದಕ್ಕೋಸ್ಕರ ಏನ್ ಮಾಡುತ್ತೆ ಎಫ್ ಎ ಟಿ ಎಫ್ ಗಳು ಲೈಕ್ ಶಿಫಾರಸುಗಳನ್ನ ಒದಗಿಸುವ ಮೂಲಕ ಅಥವಾ ಮಾನದಂಡಗಳನ್ನ ಅಭಿವೃದ್ಧಿಪಡಿಸುವ ಮೂಲಕ ಸಂಘಟಿತವಾದಂತಹ ಒಂದು ಅಪರಾಧವನ್ನ, ಭ್ರಷ್ಟಾಚಾರವನ್ನ ಮತ್ತು ಭಯೋತ್ಪಾದನೆಯನ್ನ ತಡೆಗಟ್ಟೋದಕ್ಕೆ ಒಂದು ಸಂಘಟಿತ ಏನು ಸಂಘಟಿತವಾದಂತಹ ಒಂದು ಜಾಗತಿಕ ಪ್ರತಿಕ್ರಿಯೆಯನ್ನು ಖಚಿತಪಡಿಸಿಕೊಳ್ಳುವಂತಹ ಕ್ರಮವನ್ನ ಎಫ್ ಎ ಟಿ ಎಫ್ ಮಾಡ್ತಾ ಬರ್ತಾರೆ. ಅದ್ರ ಜೊತೆಗೆ ಪರಿಣಾಮಕಾರಿಯಾದಂತಹ ಲೈಕ್ ಮನಿ ಇನ್ವೆನ್ಷನ್ ಲೈಕ್ ಅನ್ವೇಷಣೆಯನ್ನ ಮಾಡುವಂತ, ಅಂದ್ರೆ ಮಾದಕವಾದಂತಹ ಅಕ್ರಮ ಮಾದಕ ದ್ರವ್ಯಗಳಾಗಿರ್ಬೋದು, ಮಾನವ ಕಳ್ಳಸಾಗಣೆ ಆಗಿರ್ಬೋದು, ಈ ತರ ಅಪರಾಧಗಳನ್ನ ಎದುರಿಸೋದಿಕ್ಕೆ ಅಪರಾಧಿಗಳು ಹಣವನ್ನ ಯಾವ ಮೂಲಕ ಪಡಿತಾ ಇದ್ದಾರೆ, ಈ ರೀತಿ ಅವರಿಗೆ ಹಣ ಎಲ್ಲಿಂದ ಸಂದಾಯ ಆಗ್ತಾ ಇದೆ ಅನ್ನುವ ಮೂಲವನ್ನ ಪತ್ತೆ ಹಚ್ಚುವಂತಹ ಕೆಲಸವನ್ನು ಕೂಡ ಮಾಡಲ್ಪಡುತ್ತೆ. ಅಂಡ್ ಚೌಕಟ್ಟುಗಳನ್ನ ಇರುವಂತಹ ಏನ್ ಫ್ರೇಮ್ ವರ್ಕ್ಸ್ ಇದಾವೆ, ಚೌಕಟ್ಟುಗಳಿದಾವೆ, ಅವನ್ನ ಮೌಲ್ಯಮಾಪನ ಮಾಡುವಂಥದ್ದು. ಅಂದ್ರೆ ಎಫ್ ಎ ಟಿ ಎಫ್ ಒಂದು ದೇಶದ ಹಣ ವರ್ಗಾವಣೆ ವಿರೋಧಿ ಅಥವಾ ಭಯೋತ್ಪಾದನಾ ವಿರೋಧಿ ಹಣಕಾಸು ಚೌಕಟ್ಟುಗಳ ಬಲವನ್ನ ನಿರ್ಣಯಿಸುವಂತ ಕೆಲಸವನ್ನ ಮಾಡುತ್ತೆ. ಅಂಡ್ ಇರುವಂತ ಚೌಕಟ್ಟುಗಳನ್ನ ಮೌಲ್ಯಮಾಪನ ಮಾಡ್ತಾ ಅದನ್ನ ಲೈಕ್ ಎಕ್ಸಾಕ್ಟ್ ಹೇಗ್ ಬೇಕಾಗಿರತ್ತೆ, ಅದ್ರಲ್ಲಿ ಇರುವಂತ ಚೌಕಟ್ಟುಗಳು ಎಷ್ಟು ಮಟ್ಟಿಗೆ ವರ್ಕ್ ಆಗ್ತಾ ಇದಾವೆ, ಅವು ಎಫೆಕ್ಟಿವ್ ಆಗಿ ವರ್ಕ್ ಆಗ್ತಾ ಇದಾವ, ಈ ರೀತಿಯಾದಂತಹ ಒಂದು ಇವ್ಯಾಲ್ಯೂಯೇಷನ್ ಮಾಡುವಂತ ಕೆಲಸವನ್ನ ಎಫ್ ಎ ಟಿ ಎಫ್ ಮಾಡ್ತಾ ಬರುತ್ತೆ. ಅಂಡ್ ಪರಿಷ್ಕೃತ ಆದೇಶವನ್ನ ಹೊರಡಿಸಲಿದೆ. ಈ ಎಫ್ ಎ ಟಿ ಎಫ್ ಅನ್ನುವಂಥದ್ದು ಪರಿಷ್ಕೃತ ಆದೇಶಗಳನ್ನ ಹೊರಡಿಸಿದೆ. ಅದ್ರಲ್ಲಿ ಯಾವ್ಯಾವ ಒಂದು ನೋಡ್ತಾ ಬಂದಾಗ ಮೊದಲಿಗೆ ಎರಡ್ ಸಾವಿರದ ಒಂದರಲ್ಲಿ ಈ ಲೈಕ್ ನೈನ್ ಇಲೆವೆನ್ ದಾಳಿ ಅಂತ ನಾವೇನ್ ಕರಿತೀವಿ ಅಂದ್ರೆ ಅಮೆರಿಕದ ಟ್ರೇಡ್ ಸೆಂಟರ್ ಮೇಲಾದಂತಹ ನೈನ್ ಇಲೆವೆನ್ ದಾಳಿಯ ನಂತರ ಭಯೋತ್ಪಾದಕನೆ ಭಯೋತ್ಪಾದನೆಗೆ ಹಣಕಾಸನ್ನ ನೀಡುವಂತಹ ಅಥವಾ ಹಣಕಾಸನ್ನ ಒದಗಿಸುವಂತಹ ಯಾರ್ಯಾರಿದ್ದಾರೆ ಅಂತವದನ್ನ ಸಂಯೋಜಿಸುವಂಥದ್ದು, ಅಂತವನ್ನ ತಡೆಗಟ್ಟುವಂಥದ್ದು, ಅಂತವರನ್ನ ಶಿಕ್ಷಿಸುವಂತಹ ಕೆಲಸವನ್ನ ಆದೇಶವನ್ನ ವಿಸ್ತರಿಸ್ತಾ ಬರುತ್ತೆ. ಸೊ ಅದಕ್ ಮುಂಚೆ ಭಯೋತ್ಪಾದನೆಗೆ ಹಣವನ್ನ ಒದಗಿಸುವ ಒಂದು ಕ್ಲಾಸ್ ಅನ್ನ ಇದ್ರಲ್ಲಿ ಇರೋದಿಲ್ಲ. ಅಂದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಚೌಕಟ್ಟನ್ನ ಇದ್ ಮಾಡಿ ಅದಕ್ಕೆ ಅದನ್ನ ತಮ್ಮ ಆಂಬಿಟ್ ಒಳಗೆ ಸೇರಿಸ್ಕೊಳ್ಳುವಂತ ಕೆಲಸ ಮಾಡಿರೋದಿಲ್ಲ. ಬಟ್ ನೈನ್ ಇಲೆವೆನ್ ನಂತರ ಯೂಶಲಿ ಏನ್ ಮಾಡುತ್ತೆ, ಎರಡ್ ಸಾವಿರದ ಒಂದರಲ್ಲಿ ಸೊ ಟೆರರ್ ಟೆರರಿಸಂಗೆ ಫಿನಾನ್ಸ್ ಮಾಡೋದನ್ನು ಕೂಡ ತನ್ನ ಒಂದು ಲೈಕ್ ಟಾರ್ಗೆಟ್ ಏನು ಎಲಿಮಿನೇಟ್ ಮಾಡುವಂತಹ ಎಲಿಮಿನೇಷನ್ಗೆ ಬೇಕಾಗಿರುವಂತಹ ಇದ್ರಲ್ಲಿ ಅದನ್ನ ಇಟ್ಕೊಳ್ಳುತ್ತೆ. ಅದ್ರ ಜೊತೆಗೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಸಾಮೂಹಿಕ ವಿನಾಶದ ಸಶಸ್ತ್ರಗಳ ಒಂದು ಪ್ರಸರಣದ ಒಂದು ಹಣಕಾಸನ್ನ ತಡೆಗಟ್ಟುವಂತಹ ಪ್ರಯತ್ನವನ್ನು ಕೂಡ ತನ್ನ ಹೊಸ ಆದೇಶದಲ್ಲಿ ಸೇರಿಸಲ್ಪಟ್ಟಿರುತ್ತೆ. ಅಂಡ್ ಇನ್ನೊಂದು ನಿಮ್ಗೆ ಎಫ್ ಟಿ ಎಫ್ ಬಗ್ಗೆ ತಿಳ್ಕೊಂಡವರು ಯೂಶಲಿ ಕಂಟ್ರಿಗಳನ್ನ ಅಥವಾ ಏನು ಈ ಪ್ರಪಂಚದಾದ್ಯಂತ ಇರುವಂತಹ ರಾಷ್ಟ್ರಗಳನ್ನ ಸೊ ಚೌಕಟ್ಟುಗಳು ಒಂದಷ್ಟು ಫಾರ್ಮ್ ಮಾಡ್ಕೊಡುತ್ತೆ, ಅದ್ರ ಪ್ರಕಾರ ದೇಶಗಳು ನಡ್ಕೋಬೇಕಾಗತ್ತೆ. ಸೊ ಅದಕ್ಕೆ ಪರವಾಗಿ ಅಥವಾ ಆ ಒಂದು ಏನು ಶಿಫಾರಸು ವರದಿಗೆ ಚೌಕಟ್ಟುಗಳಿಗೆ ಅನುಗುಣವಾಗಿ ನಡೆದುಕೊಳ್ಳುವಂತ ರಾಷ್ಟ್ರಗಳನ್ನ ಯೂಶಲಿ ಎರಡು ಆ ಒಂದು ಬ್ರಾಕೆಟ್ ನಲ್ಲಿ ಅದನ್ನ ಟಾರ್ ಏನು ಲೈಕ್ ವರ್ಗೀಕರಣ ಮಾಡುತ್ತೆ. ಅವು ಯಾವ್ಯಾವ ಅಂತ ನೋಡ್ತಾ ಬಂದಾಗ ಮೊದಲಿಗೆ ಆ ಕಪ್ಪು ಪಟ್ಟಿ ದೇಶಗಳು ಅಂತ ಕರೀತಾರೆ, ಇನ್ನೊಂದು ಅಥವಾ ಬೂದು ಪಟ್ಟಿ ದೇಶಗಳು ಅಂತ ಕರೀತಾರೆ. ಕಪ್ಪು ಪಟ್ಟಿ ದೇಶಗಳು ಅಂತ ಬಂದಾಗ ಯಾವ ದೇಶಗಳು ಸಹಕಾರವನ್ನ ನೀಡ್ತಾ ಇಲ್ಲ ಅಂದ್ರೆ ತಮ್ಮ ಕೋಆಪರೇಷನ್ ಅನ್ನ ಮಾಡ್ದ ಈ ಒಂದು ಚೌಕಟ್ಟುಗಳಿಗೆ ಅಥವಾ ಈ ಒಂದು ಫ್ರೇಮ್ ವರ್ಕ್ಸ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಗಳಿಗೆ ಯಾರು ಕೋಆಪರೇಟ್ ಮಾಡ್ತಾ ಇಲ್ಲ ಅಂತ ದೇಶಗಳನ್ನ ಸಹಕಾರೇತರ ದೇಶಗಳು ಅಂತ ಇದ್ ಮಾಡಿ ಅಂತವನ್ನ ಹೆಚ್ಚಿನ ಒಂದು ಅಪಾಯದ ನ್ಯಾಯವ್ಯಾಪ್ತಿಯನ್ನು ಹೊಂದಿರುವಂತಹ ದೇಶಗಳು ಅಂತ ಯೂಶಲಿ ಅದನ್ನ ಟಾರ್ಗೆಟ್ ಮಾಡುತ್ತೆ.
ಈ ಒಂದು ಈ ಒಂದು ಪಟ್ಟಿನಲ್ಲಿ ಇರುವಂತಹ ಆಸ್ ಆಫ್ now ಇರುವಂತಹ ದೇಶಗಳು ಬಂದಾಗ ಉತ್ತರ ಕೊರಿಯಾ ಮತ್ತು ಇರಾನ್ ದೇಶಗಳನ್ನ ಬ್ಲಾಕ್ ಲಿಸ್ಟ್ ನಲ್ಲಿ ಎಫ್ ಎ ಟಿ ಎಫ್ ನ ಒಂದು ಬ್ಲಾಕ್ ಲಿಸ್ಟ್ ಅಲ್ಲಿ ಇರುತ್ತೆ. ಈ ಬ್ಲಾಕ್ ಲಿಸ್ಟ್ ಅಲ್ಲಿ ಹಾಕೋದ್ರಿಂದಾಗಿ ಅವ್ರು ಯಾವುದೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಚ್ಚಿನ ಅಥವಾ ಯಾವುದೇ ರೀತಿಯಾದಂತಹ ಒಂದು ಫಿನಾನ್ಷಿಯಲ್ ಏನು ಅಸಿಸ್ಟೆನ್ಸ್ಗಳು ಅಥವಾ ಫಿನಾನ್ಷಿಯಲ್ ಲೋನ್ಸ್ ಆಗಿರ್ಬೋದು, ಅನುದಾನಗಳಾಗಿರ್ಬೋದು, ಯಾವುದು ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಸಿಗೋದಿಲ್ಲ. Then ಬೂದುಪಟ್ಟಿ ಬಂದಾಗ ಬೂದುಪಟ್ಟಿನಲ್ಲಿ ಯೂಶಲಿ ಹಣ ವರ್ಗಾವಣೆ, ಅಕ್ರಮವಾದಂತಹ ಹಣ ವರ್ಗಾವಣೆಗಳಾಗಿರ್ಬೋದು, ಭಯೋತ್ಪಾದನೆಗೆ ಹಣಕಾಸನ್ನ ಒದಗಿಸುವಂತನ್ನ ತಡೆಗಟ್ಟಿ ತಡೆಗಟ್ಟೋದಿಕ್ಕೆ ಲೈಕ್ ವಿಫಲವಾದಂತಹ ರಾಷ್ಟ್ರಗಳು ಅನ್ನೋದಕ್ಕೆ ಅದನ್ನ ಸೂಚಿಸುತ್ತೆ. ಈ ಇದ್ರಲ್ಲಿ ಆಸ್ ಆಫ್ now Barbados ಆಗಿರ್ಬೋದು, ಅಲ್ಬೇನಿಯಾ ಆಗಿರ್ಬೋದು, ಈ ದೇಶಗಳು ಬೂದು ಪಟ್ಟಿ ಅಥವಾ ಗ್ರೇ ಪಟ್ಟಿನಲ್ಲಿ ಇದೆ. ಸೊ ಈ F A F A T F ನ ಈ ಒಂದು ಬ್ಲಾಕ್ ಅಥವಾ ಬ್ಲೂ ಪಟ್ಟಿ ಸೇರ್ಸಾಗುತ್ತೆ ಅಂತ ನೋಡ್ತಾ ಬಂದಾಗ ಮೊದಲಿಗೆ ಆರ್ಥಿಕ ದಿಗ್ಬಂಧನಗಳನ್ನ I M F ಆಗಿರ್ಬೋದು, ಲೈಕ್ ವರ್ಲ್ಡ್ ಬ್ಯಾಂಕ್ ಆಗಿರ್ಬೋದು, ಎ ಡಿ ಬಿ ಆಗಿರ್ಬೋದು, ಇವೆರಡು ಈ ಎಲ್ಲದರಿಂದಾಗಿ ಒಂದು ಆರ್ಥಿಕ ನಿರ್ಬಂಧಗಳನ್ನ ಎದುರಿಸುವಂತದ್ದು. ಅಂಡ್ ಅದ್ರ ಜೊತೆಗೆ I M F, ವಿಶ್ವ ಬ್ಯಾಂಕು, ಎ ಡಿ ಪಿಗಳಿಂದ ಅಥವಾ ಇತರ ದೇಶಗಳಿಂದ ಪಡೆಯುವಂತಹ ಸಾಲಗಳ ಮೇಲೂ ಕೂಡ ನಿರ್ಬಂಧವನ್ನ ಏರುವಂತದ್ದು, ಸಾಲವನ್ನ ತೆಗೆದುಕೊಳ್ಳೋಕೆ ಸಮಸ್ಯೆಯನ್ನ ಜಾಸ್ತಿ ಉಂಟಾಗ್ತಾ ಬರುತ್ತೆ. ಅಂಡ್ ಅಂತಾರಾಷ್ಟ್ರೀಯ ವ್ಯಾಪಾರದಲ್ಲಿ ಕಡಿತಗಳು ಕೂಡ ಉಂಟಾಗುತ್ತೆ. ಯಾಕಂದ್ರೆ ಈ ದೇಶವನ್ನ ಬ್ಲೂ ಏನೋ ಲೈಕ್ ಏನು ಬೂದು ಪಟ್ಟಿ ಆಗಿರ್ಬೋದು ಅಥವಾ ಕಪ್ಪು ಪಟ್ಟಿಗೆ ಅದು ಸೇರಿಸಿದಾಗ ಆ ದೇಶಗಳ ಜೊತೆ ಬೇರೆ ರಾಷ್ಟ್ರಗಳು ಅಥವಾ ಬೇರೆ ಸಂಸ್ಥೆಗಳು ಯೂಶಲಿ ಏನು ಆ ಏನು ವ್ಯಾಪಾರವನ್ನ, ವಹಿವಾಟನ್ನ, ಲೈಕ್ ಬಿಸ್ನೆಸ್ ಅನ್ನ, ಟ್ರಾನ್ಸಾಕ್ಷನ್ ಅನ್ನ ಇಟ್ಕೊಳ್ಳೋದಿಲ್ಲ. ಅಂಡ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಚ್ಚಿನ ದೇಶಗಳು ಇಂತಹ ದೇಶಗಳನ್ನ ಬಹಿಷ್ಕಾರ ಕೂಡ ಆಗ್ತವೆ ತಮ್ಮ ವ್ಯಾಪಾರ ವಹಿವಾಟಿನಲ್ಲಿ. ಅಂಡ್ ವಿದೇಶಿ ವೀರ ನೇರ ಹೂಡಿಕೆ ಆಗಿರ್ಬೋದು, ಬಂಡವಾಳ ಹೂಡಿಕೆ ಆಗಿರ್ಬೋದು, ಬಂಡವಾಳದ ಒಳಹರಿವಾಗಿರ್ಬೋದು, ಇವರ ಮೇಲೂ ಕೂಡ ಇದನ್ನ ಫಾರ್ಮ್ ಏನು ಎಫೆಕ್ಟ್ ಬೀಳ್ತಾ ಬರುತ್ತೆ. ಅಂಡ್ ಎಫ್ ಎ ಟಿ ಎಫ್ ಎದುರಿಸ್ತಾ ಇರುವಂತಹ ಸವಾಲುಗಳು ಯಾವ್ಯಾವು ಅಂತ ನೋಡ್ತಾ ಬಂದಾಗ ಒಂದು ಸ್ವಯಂ ಪ್ರೇರಿತವಾದ ಅನುಷ್ಠಾನ ಅಂತ ಕರಿತೀವಿ. ಇದೊಂದು ಜಾರಿ ಸಂಸ್ಥೆ ಅಲ್ಲ, ಇದೊಂದು ಜಸ್ಟ್ ಒಂದು ಫ್ರೇಮ್ ವರ್ಕ್ ಅನ್ನ ಅಥವಾ ಕಸ್ಟಮ್ಸ್ ಅನ್ನ ಒದಗಿಸುವಂತಹ, ನೀಡುವಂತಹ ಜಸ್ಟ್ ಒಂದು ಸಂಸ್ಥೆ ಆಗಿರುತ್ತೆ. ಸೊ ಆ ದೃಷ್ಟಿಯಿಂದಾಗಿ ಸೊ ಇದನ್ನ ಈ ತೆಗೆದುಕೊಂಡಂತಹ ಅಂದ್ರೆ ಎಫ್ ಎ ಟಿ ಎಫ್ ತೆಗೆದುಕೊಂಡಂತಹ ನಿರ್ಧಾರಗಳನ್ನ ಅನುಷ್ಠಾನ ಮಾಡೋದು ಯಾರು ಅನ್ನುವಂತಹ ಪ್ರಶ್ನೆ ಉದ್ಭವ ಆಗುತ್ತೆ. ಅಂಡ್ ಪಾರದರ್ಶಕತೆಯ ಕೊರತೆ ಅಂತ ಕರಿತೀವಿ. ಅಂದ್ರೆ ಹೆಚ್ಚಿನ ಈ ಒಂದು ಶಿಫಾರಸುಗಳು, ನಿರ್ಧಾರಗಳು ಯಾವಾಗ್ಲೂ ಕೂಡ ಕ್ಲೋಸ್ ಡೋರ್ ಆಗಿರ್ಬೋದು ಅಥವಾ ಯು ಎಸ್ ಡಾಮಿನೇಟೆಡ್ ಅಥವಾ U N S U S ಗೆ ಬೇಕಾಗಿರುವಂತಹ ರಾಷ್ಟ್ರಗಳ ಜೊತೆಗೆ ಮಾತ್ರ ಆಗೋದ್ರಿಂದಾಗಿ ಇತರ ರಾಷ್ಟ್ರಗಳಿಗೆ ಎಲ್ಲೋ ಒಂದ್ ಕಡೆ ಸಮಸ್ಯೆಗಳು ಅಥವಾ ಅವರನ್ನ ಕಡೆಗಣಿಸುವಂತಹ ಒಂದು ಇದನ್ನು ಕೂಡ ನೋಡ್ತಾ ಬಂದಿರ್ತೀವಿ. ಅಂಡ್ ಹೊಸ ಸಮಸ್ಯೆಗಳು ಈಗ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನ್ಯೂ ಏಜ್ ಟೆಕ್ನಾಲಜಿನಲ್ಲಿ ಹಳೆ ಕ್ರೈಮ್ಗಿಂತ ಹೊಸ ಕ್ರೈಮ್ಗಳು ತುಂಬಾ ಜಾಸ್ತಿ ಆಗ್ತಿದಾವೆ. ಸೈಬರ್ ಕ್ರೈಮ್ ಆಗಿರ್ಬೋದು, ಸೈಬರ್ ಅಲ್ಲಿ ನಿಮ್ಗೆ ಟೆರರಿಸಂ ಫಿನಾನ್ಸ್ ಮಾಡೋದಾಗಿರ್ಬೋದು, ಇವೆಲ್ಲವೂ ಜಾಸ್ತಿ ಇದೆ. ಇದನ್ನ ಪತ್ತೆ ಹಚ್ಚಿ ಇದನ್ನ ತಡೆಗಟ್ಟೋದಿಕ್ಕೆ ಅಥವಾ ಇದನ್ನ ತಡೆಗಟ್ಟೋದನ್ನ ಅಥವಾ ಈ ಒಂದು ಪತ್ತೆ ಹಚ್ಚಿ ಅವರನ್ನ ಶಿಕ್ಷಿಸುವಂತ ಕೆಲಸವನ್ನ ಆಗ್ಬೇಕಾಗಿದೆ. ಅಂತ ಕೆಲಸವನ್ನ ಮಾಡೋದ್ರಲ್ಲಿ ಎಫ್ ಎ ಟಿ ಎಫ್ ಎಷ್ಟು ಸಮರ್ಥವಾಗಿದೆ ಅನ್ನುವಂತಹ ಒಂದು ಪ್ರಶ್ನೆಗಳು ಕೂಡ ಬರ್ತಾ ಇದೆ.
ಜಾಗತಿಕ ಮಟ್ಟದಲ್ಲಿ ಒಂದು ಸಮನ್ವಯ, ಎಲ್ಲಾ ದೇಶಗಳ ಮಟ್ಟ ನಡುವೆ ಒಂದು ಸಮನ್ವಯನ ಸಾಧಿಸೋದ್ರಲ್ಲೂ ಕೂಡ ಎಡುತ್ತಾ ಇರುವಂತದ್ದು, ರಾಜಕೀಯ ಪರಿಗಣನೆಗಳಾಗಿರ್ಬೋದು, ಸದಸ್ಯ ರಾಷ್ಟ್ರಗಳ ಒಂದು ರಾಜಕೀಯ ಮತ್ತು ಆರ್ಥಿಕ ಹಿತಾಸಕ್ತಿಗಳೊಂದಿಗೆ ಅಂತಾರಾಷ್ಟ್ರೀಯ ಸಹಕಾರವನ್ನ ಸಮತೋಲನಗೊಳಿಸೋದ್ರಿಂದಾಗಿ ನಿರ್ಧಾರವನ್ನ ತೆಗೆದುಕೊಳ್ಬೇಕು ಅಥವಾ ಜಾರಿ ಪ್ರಯತ್ನಗಳನ್ನ ಸಂಕೀರ್ಣಗೊಳಿಸಬಹುದು ಅನ್ನೋ ಉದ್ದೇಶಗಳು ಕೂಡ ಇದಾವೆ. ಅಂಡ್ ಹಣ ವರ್ಗಾವಣೆಯನ್ನ ತಡೆಗಟ್ಟೋದ್ರಲ್ಲಿ ಲೈಕ್ ಪ್ಯೂರ್ ಆಗಿ ವಿಫಲತೆಯನ್ನ ಹೊಂದಿದೆ ಅಂತ ನಿಮ್ಗೆಲ್ಲ ಗೊತ್ತಿರುತ್ತೆ. ಅಂದ್ರೆ ಯೂಶಲಿ that ಏನ್ ಫಿನಾನ್ಸಿಂಗ್ ಅಂತ ಕರಿತೀವಿ, ಲೈಕ್ ಆ ಫಿನಾನ್ಸಿಂಗ್ ಮಾಡೋದನ್ನ ತಡೆಗಟ್ಟೋದ್ರಲ್ಲಿ ಈಗಲೂ ಕೂಡ ಸಂಪೂರ್ಣವಾಗಿ ಲೈಕ್ ಸಕ್ಸಸ್ ಆಗಿಲ್ಲ, ಅದು ಸಂಪೂರ್ಣವಾಗಿ ಇದಾಗಿದೆ ಅನ್ನೋದನ್ನ ನೀವೆಲ್ಲ ನೋಡ್ತಾ ಬಂದಿದ್ವಿ. ಇದಿಷ್ಟು ಸಂಬಂಧಪಟ್ಟಂತ ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಈ ವಿಡಿಯೋದಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. Thank you.